Hi friends, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಸೌಖ್ಯೊಲ್ಲರ್ ಪಂದ್ಯಾನ್ ಎನ್ವೆ ಏರ್ ಪೂರೆನ ಚಾನಲ್ ನನ್ನಲ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನ್ನೊಂದು ಇನ್ನಿತ ವೀಡಿಯೋ ನಾನು ಶುರು ಮಲ್ತೊಂದುಲ್ಲೆ. ಕೋಡೆ ನಿಕುಲು ಮಾರ್ಕೆಟ್ ಪೋತನ ವೀಡಿಯೋಲೇನು ಮಾತ ತೂತಾರು. ಎಂಕ್ಲೆನ ಬೊಂಬೈದ ಮಾರ್ಕೆಟ್ ಎಂಚ ಉಂಡು ಬೊಕ್ಕ ಮೀನು ವಾವ ನಮ್ಮೊಂದ ಮೀನು ಪೂರ ಉಂಡು ಪಂದ್ ನಿಕ್ಲೆಗೆ ಯಾನ್ ಕೋಡೆದ ವೀಡಿಯೋ ತೊಜಪದೆ. ಉಂದು ಕೊನ್ ಉಂದು ಕಾಣೆ ಮೀನು, ಯಾನ್ ಕೊಂತಿ ಮೀನು ಪನ್ನೊಂದುಲ್ಲೆ, ಕಾಣೆ ಮೀನು ಉಂದು. ಯಾನ್ಲ ಫಸ್ಟ್ ಟೈಮ್ ಕನಪುನು, ಫಸ್ಟ್ ಟೈಮ್ ಮಲ್ತೊಂದ್ಲ ಉಲ್ಲೆ. ಮಸ್ತ್ ಏನ ಪಂಡ ಎಡ್ಡೆ ಉಂಡು, ಫ್ರೆಶ್ ಆದುಂಡು ಮೀನು. ಬೊಕ್ಕ ಏನ ಪಂಡ ಒಂದು ಚಪ್ಪೆ ಮೀನಿಗೆ ಅಂಚಾದ್ ತೂವೊಡು ನನ ಮಲ್ಪೊಡು. ಏನ ಪಂಡ ಇನಿ ಯಾನ್ ಫ್ರೈ ಮಲ್ಪುಗ ಪಂದ್ ಯಾನ್ ಎನ್ನೊಂದುಲ್ಲೆ. ಮೂಲು ಮೀನ್ಲ ತೂಲೆಗೆ ನೂದು ರೂಪಾಯಿಗ್ ಪತ್ತ್ ಮೀನು ಕೊರ್ತೆರ್. ಪದ್ರಾಡ್ ಮೀನ್ ಕೊರ್ತೇರು ಎಂದೆಂದ ನಾವು ಯಾಕೆ ಪತ್ತೆ ಮೀನು ಕೊರ್ತೇನೆ. ಇತ್ತೆ ಅತ್ತಿಗೆ ಫೋನ್ ಮಲ್ತು ಪನ್ನೋಡು ಪತ್ತೆ ಮೀನು ಕೊರ್ತೇನೆ ಅಂದ್. ಎಂಕುಲು ಎಂದನ ಪದ್ರಾಡ್ ಮೀನು ಉಂಡು ಉಂದು ಅಂಚ. ಬೊಕ್ಕ ಏನ ಪಂಡ ಯಾನ್ ಮೀನ್ದ ಕಷ್ಟ ಮಲ್ಪೊಡು ನೆಂದಿತ್ತಿನ ಇತ್ತೆ ಮೀನ್ದ ಕಷ್ಟ ಮಲ್ಪರ ಆಪುಜಿ. ದಾಯೆ ಪಂಡ ಯಾನ್ ಮಧ್ಯಾಹ್ನ ಬತ್ತದ್ದು ವನಸ್ ಮಲ್ತ್ ಜೇದಿನಾಲ್ ಇತ್ತೆ ಲಕ್ಕಿನ ಅವಳ ನೀರ್ದ ಪೊತ್ತ ಎಂದಿಂದು ಜೆತ್ತುಂಡ ಅಂಚನೆ ಗಟ್ಟಿ ನಿದ್ರೆ ಆರ್ಪುನು. ಬೊಕ್ಕ ದುಂಬಾತಿ ಪಿದಯ ಪೋದು ಬತ್ತನೆ ಸಾಕು ಸಾಕಾದ್ ಪೋಪುಂಡು. ಮೀನ್ ಮಾತ್ರ ಮಲ್ಲ ಮಲ್ಲ ಉಂಡು ನಿಕುಲು ತೂಯರ್. ಅವೇ ಇನಿ ಯಾನ್ ಎನ್ನೊಂದುಲ್ಲೆ ಕಷ್ಟ ಮಲ್ಪುಜಿ, ಇನಿ ಫ್ರೈ ಮಲ್ತ್ ಬುಡ್ಕ ಅಂದ್. ಒಂಜಿ ದಾದ ಪಂಡ ಒಂಜಿ ಲೇಟ್ ಲಕ್ಕೆ ಬೊಕ್ಕ ನಾನು ಅವು ಒಂದು ಕೆಲಸ ಉಂಡು ಒಂಜಿ ಕಡೆಟ್. ಬೊಕ್ಕ ಯಾನ್ ಎನ್ನೆ ಇನಿ ಒಂತೆ ದಾಲ್ ಮಲ್ತದ್ ಮಲ್ಪುಗ ಎಲ್ಲ ಮಧ್ಯಾಹ್ನ ವೀಡಿಯೋಲ ಮಲ್ಪರ ಆಪುಂಡು, ಮೀನ್ದ ಕಶ್ಪುಲ ಮಲ್ಪರ ಆಪುಂಡು ಉಂದು. ಬೊಕ್ಕ ಒಂಜಿ ದಾದ ಪಂಡ ಪುಲಿ ಕನಾರ ಮದತ್ ಪೋತುಂಡು. ಪುಲಿ ದೆತ್ತೊನೋಡು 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 ಬ ಎನ್ನುದಿನ ಮಾತ್ರ ಅವು ಅಲ್ತಿರ್ದಿಡ ಪಾತೆರೊಂಬ ಬನ್ನಾಗ ಎಂಕ್ ಮದತದೆ ಪೋಂಡು. ಅಂಚ ಈತ ಮಲ್ಲ ಅಂಗಿನ ಪಾಡೊಂದು ಎಂತ ಪುಲಿ ಕನಾರ ಪೋಂಡು ಆವಂದೆ. ಐಕೋಸ್ಕರ ಯಾನ್ ಎನ್ನೊಂದುಲ್ಲೆ ಜಿಯನ್ನ ಪೊಪ್ಪಲ್ಲೆ ಬನ್ನಾಗ ನೆರಳೆನೆ ಪನ್ಪೆ ಪುಲಿ ಪೂರ ಪತಾಂಬಲ್ಲೆ ಪಂದ್. ಫ್ರೈಕೋಸ್ಕರ ಉಂಡು ಒಂಚೂರು ಪುಲಿ, ಬೊಕ್ಕ ಮೀನ್ದ ಕಶ್ಪು ಒಂಚೂರು ಜಾಸ್ತಿ ಆಯ್ತೆ ಪುಲಿ. ಅವಲೊಂದು ಚಪ್ಪೆ ಮೀನ್ಗೆ ಒಂತೆ ಅಂಚ ಅದು ಚೂರು ಕೊಡಕ್ಕೆ ಮಲ್ಪೊಡ ಹಾಪುಂಡು. ಮೀನು ಕ್ಲೀನ್ ಮಾತ್ರ ಪೂರ ಮೀನೆಲ್ಲ ಕ್ಲೀನ್ ಮಲ್ಪೊಡ ಹಾಪುಂಡು. ಒಂಜೊಂಜಿ ಮಲ್ದು ದೀದ್ ಬಾಕಿದ ಉರ್ಪುಜಿ, ಪೂರ ಮೀನ್ಲ ಕ್ಲೀನ್ ಮಲ್ತ್ ದೀಯಂಡ ಎಲ್ಲ ಎಂಕ್ ಟೆನ್ಷನ್ ಆಪುಜಿ. ಎಂಕ್ ತಿಂತನ ನೆನಪುಲ ಇಜ್ಜಿ ಊರುಡು. ಅಂಚ ಅದಕ್ಕೆ ಏನ್ ಕೇನ್ ಕೇನ್ ಮಲ್ಪೊಡು ಹಾಪುಂಡು. ಎನ್ನ ಅಂಗಿನ ತೂದು ಎಲ್ಲ ತೆಲ್ಪೊಡ್ಚಿ ದಾದ ಮಸ್ತ್ ಮಲ್ಲ ಉಂಡು ಅಂಗಿ. ಐಕೋಸ್ಕರ ನಾ ಏನಾಯ್ತು ವೀಡಿಯೋದ ಎದುರು ಎದುರು ಬತ್ತದ ಉಂತುನು. ಬೊಕ್ಕ ಏನ ಪಂಡ ಇತ್ತ ಓಡಲ ಪಾರೆ ಪೂಜೆ ಐಕೋಸ್ಕರ ಯಾನ್ ಇತ್ತಿತ್ತು ಮಲ್ಲ ಜಾಂಬ್ಲೆಟ್ ಪಾಡ್ದು ತಿರ್ಗುನು. ಅಂಚಲ ಬಾಕಿಲ್ ಬಂದೇ ಇಪ್ಪುಂಡು ಎಂಕ್ಲೆನ ಇರತ್ನಾಲ್ಕು ಗಂಟೆಲ. ಬೊಕ್ಕ ಐಕೋಸ್ಕರ ಬೊಕ್ಕ ದಾದ ಪಂಡ ಜಿಯಲ್ಲ ಪಿದಾಯಿ ಉಲ್ಲೆ. ಇನಿ ನುಪ್ಪುಲ ಆವೊಡು, ನುಪ್ಪುಲ ಇಜ್ಜಿ. ಮಧ್ಯಾಹ್ನ ಪೂರ ಖಾಲಿ ಮಲ್ತೆ. ಐದು ಬೊಕ್ಕ ಕಶ್ಪು ಕಶ್ಪು ಇಜ್ಜಿ. ಟೊಮೆಟೊ ಸಾರು ಅತ್ತನ ದಾಲ್ ಒಂಜೆಡ್ಡೆ ರಡ್ಡೆ ಟೂ ಅಂಡಲ ಒಂಜಿ ಮಲ್ಪುನು. ಜಿಯನ್ನ ಪೊಪ್ಪನ ಫೋನ್ ಬತ್ತಿ ಬೊಕ್ಕ ಕೇನ್ನು ದಾಲ್ ಮಲ್ಪಡ ಟೊಮೆಟೊ ಸಾರು ಮಲ್ಪಡ ಅಂದೆ. ಅರೆ ಟಿಫಿನ್ಗ್ಲ ಆವಡತೆ ಅಂಚಾದ್.
ಬೊಕ್ಕ ದಾದ ಪಂಡ ಉಂದೆನ್ ಮೀನು ಒಂತೆ ನೀರು ಪಾಡಿಯ ದಾದ ಪಂಡ ಫ್ರಿಜ್ ದಿಗಿತ್ತೆ ಐಕ್ಕೋಸ್ಕರ ಐದು ಬೊಕ್ಕ ಕ್ಲೀನ್ ಮಲ್ಪೆ. ಹಾ ಫ್ರೆಂಡ್ಸ್, ಬೊಕ್ಕ ಯಾನ್ ತಿಕ್ಕು ದಾದ ಪಂಡ ಕೈ ಪೂರ ದೆಕ್ಕದು ಯಾನ್ ಪರ್ಪುನ ನೀರು ಜಿಂಜಾರ ಉಂಡು. ಐಟ್ ದುಂಬು ಯಾನ್ ಮೀನು ಮುಟ್ಟುದಾಂಡು ಆಂಡಲ ಒರ ಕೈ ದೆಕ್ಕದು ಪರ್ಪುನ ನೀರು ಜಿಂಜಾವೆ. ಮೀನು ಮಲ್ಪರ ಸುರು ಮಲ್ತಂಡ ಪೂರ ವಾಸನೆ ಆಪುನತೆ, ಐಕ್ಕೋಸ್ಕರ ಬೊಕ್ಕ ತಿಕ್ಕು ನಿಕ್ಲೆಗ್. ನೀರು ಪೂರ ಜಿಂಜಾದ್ ದಾದ ಪಂಡ ಇತ್ತೆ ಮೀನ್ ಮಲ್ಪರ ಕುಲ್ದುನು. ಇನಿ ತಿರ್ತು ಕುಲ್ಲೊಂದು ಮೀನ್ ಮಲ್ಪುಗ ಅಂದುಲ್ಲೆ, ಕತ್ತಿಡ್ ಮಲ್ಪುಗ ಅಂದ್. ಇಜ್ಜಿಂಡ ಬಿಸತ್ತಿಡ್ ಆ ಬೊಕ್ಕ ಕತ್ತೇರಿಡ ಮಲ್ತೊಂದು ಇತ್ತೆ. ಇನಿ ಯಾನ್ ಇನಿ ಇನಿ ತುಕ ಕತ್ತಿಡ್ ಮಲ್ಪುಗ ಅಂದ್. ಆಂಡ ಎನ್ನ ಕತ್ತಿ ಮಾತ್ರ ಐಕೇನ ಪನ್ಪೆ ಪರ್ತೆ ಮಲ್ಪಂದೆ ಏರ್ನ ಕಾಲಾಂಡ ದಾನ್ನ. ಯಾನೊಂದು ಖಾಲಿನ ತಾರೆ ಪೂರ ಪುಡೆಪರ ಮಾತ್ರ ಯೂಸ್ ಮಲ್ಪುನು. ಬೊಕ್ಕ ಇಂಚ ಮೀನುನೆಲ್ಲ ಮಸ್ತ್ ಪುಡಾಸ್ ಪೂರ ಇಪ್ಪುನ ಅಪಗ ಯೂಸ್ ಮಲ್ಪೆ, ಇಜ್ಜಿಂಡ ದಾಲ ಮಲ್ಪುಜಿ. ಐತಡಿಟ್ಟಿತ್ತೆ ಮೀನ್ ಪೂರ ಮಲ್ತದಿಕ್ಕ ಅಂಗಡಿಗ್ಲ ಪೋರುಂಡು. ದಾದ ಪಂಡ ಪುಲಿಲ ಆವೊಡು, ಪುಲಿ ಆಂಡಲ ಒಂಚೂರು ಉಂಡು. ಮುಂಚಿದ ಪೊಡಿ ತೂನಾಗ ಮುಂಚಿದ ಪೊಡಿಲ ಒಂತೆ ಉಂಡು. ಈ ಮೀನು ಚಪ್ಪೆಗೆ ಐಕ್ಕೋಸ್ಕರ ಒಂತೆ ಜಾಸ್ತಿ ಖಾರ ಮಲ್ಪೊಡು ಆಪುಂಡು. ಐಕೆ ಇನ್ನೇನು ಚಲೋ ಯಾನೆ ಪೋದು ಕನಪ್ಪೆಂದು ಒರೆ ಎನ್ನೆ ಅಜ್ಜಿಯನ್ನ ಪೊಪ್ಪಡ ಫೋನ್ ಮಲ್ತ್ ಪನ್ಪೆಂದು. ಆರ್ನ ಒರೊರ ಕೆಲ್ಸೊರ್ ಬರ್ನ ಬರ್ಪುನ ಟೈಮ್ ಇಪ್ಪುಜಿ, ಆರ್ ಈತೇ ಪೊರ್ತು ಬರ್ಪೇರು ಅಂದ್. ಒರೊರ ಪತ್ತೊಂಜಿ ಗಂಟೆ, ಒರೊರ ಒರ್ಂಬ ಗಂಟೆಗ್ಲ ಬರ್ಪೇರು, ಒರೊರ ಪತ್ತೊಂಜಿ ಪದ್ರಾಡ್ ಅಂಚಲ ಆಪುಂಡು. ಆ ನಡು ರಾತ್ರೆಗ್ ಮೀನ್ ಫ್ರೈ ಬೊರ್ಚಿ ಮಲ್ಪುನುಂದು ಒರೊರ ಮನಸಾಂಡ ಯಾನ್ ಮಲ್ಪೆ ಅಂಚ ದಾಲ ಇಜ್ಜಿ. ಪಿದಾಯಿ ಪೋದಿತ್ತುಂಡಲ ಮೀನ್ ಪೂರ ಪತ್ತ ಬತ್ತೆ ತರಕಾರಿ ಉಂಡು ಪಂಡ ಒಂಜಿ ವಿಡಿಯೋ ನಿಕುಲು ತೂದಿಪ್ಪಾರು. ಮಧ್ಯರಾತ್ರೆಗ್ಲ ಯಾನ್ ಮೀನ್ ಫ್ರೈ ಮಲ್ತೆ ತಿಂತೆ, ಗಾತಿ ಇಷ್ಟ. ಯಾನ್ ಇನ್ನೆ ಎಂತೂ ಯಾನೆ ಬೇಗ ಮಲ್ಪೆಜಿ, ಯಾನಿಗ್ಲ ಬೇಗ ವನಸ್ ಕೊರಡತ್ತೆ ಐಕ್ಕೋಸ್ಕರ ಕಪ್ಪುದ ತೊಟ್ಟೆ ತಿರ್ತು ಪಾಡಂದೆ ಬಲೆ ಮೀನ್ ಮಲ್ಪುಗ ಸುರುಕು. ಎನ್ನ ಮೀನ್ ಮಲ್ತದಲಾಂಡ್ ಮುಲ್ತಲೆ ಈತ ಐತ ಅರ್ಧ ಮಂಡೆದೆತ್ತದ ಅನ್ನಾಗ ಮೀನ್ ಎಲ್ಲಿ ಆಪುನು ತೂವರ ಮಲ್ಲ ಮಲ್ಲ ತೋಜಿಂಡು, ಮಲ್ಲ ಮಲ್ಲ ಮೀನು ಪೂರ ಮಂಡೆನ ಮಸ್ತ್ ಉದ್ದ ಉದ್ದ ಉಂಡತೆ ಅಂಚ ಐನ್ ಪೂರ ಮಿತ್ತೆ ದೀದ್ ಬಿಡ್ತೆ. ದಾದ ಪಂಡ ತೊಟ್ಟೆ ಪಂಡ ಐತ ನೀರ್ ಪೂರ ಅರಿಯುಂಡತೆ, ವಾಸನೆ ಬರ್ಪುಂಡು. ಮೀನ್ ಪೂರ ಇತ್ತಂಡ ಜಿಯನ್ನ ಪೊಪ್ಪ ರಾತ್ರಿ ನೊರರ ಕಜ ದಕ್ಕುವೇರು ಪಂಡ ಅವು ಇಲ್ಲದಲ್ಲ ವಾಸನೆ ಕುಲ್ಲಾರ ಪುಜಿಂದ್. ಒರರ ಫ್ರಿಜ್ ಆಡ್ ಪೂರ ದೀವೊಲಿಗೆ, ಯಾನ್ ಫ್ರಿಜ್ ಆಡ್ ಪೂರ ದೀಯರ ಪೋಪುಜಿ. ಯಾನ್ ಮೀನ್ ಮಲ್ತೆಂಡ ಇತ್ತೆ ಪಾಡ್ನು. ರಾತ್ರೆ ಬೇಗ ಬತ್ತೆಂಡ ಜಿಯನ್ನ ಪೊಪ್ಪ ರಾತ್ರಿ ದಕ್ಕುವೇರು. ಇಜಿಂಡ ತೊಟ್ಟೆಡ್ ಎರಡು ಮೂಜಿ ತೊಟ್ಟೆಡ್ ಕಟ್ಟದು ಕಾಂಡೆ ಪತ್ತೊಂದು ಪೋಪೇರು. ಅಂಚ ಬೊಕ್ಕದಾದ ಪಂಡ ಇತ್ತೆ ನೆಕ್ಕ್ ಮಲ್ಲ ಮಲ್ಲ ಮೀನ್ ಎಂಚ ಗೊತ್ತಾಪುಂಡು ಗೊತ್ತಾವೊಂದಿಜ್ಜೆ. ಪೂರಲ ಒಂಜೇ ರೀತಿ ತೋಜುಂಡು. ಐನೋಲ ಇಂಚ ಸರ್ತ ಉಂತಾದ್ ತೂವೊಡ, ಓ ಮಲ್ಲುಂಡು ಎಲ್ಯ ಉಂಡು ಉಂದು. ಒಂದು ಪೂರ ಮಲ್ಲ ಉಂಡು ಮೀನು. ಇದು ಫ್ರೈಕ್ ದೆತ್ತೆ ಮಲ್ಲ ಮಲ್ಲ ಮೀನು. ಎಲ್ಲೆಲ್ಲಿಯ ಮೀನು ಸಾರಿಗೆ ಮಲ್ತೊಂದುಲ್ಲ, ಇಜ್ಜಿಂಡ ಎಲ್ಲೆಲ್ಲಿಯ ಫ್ರೈಕ್ ಮಲ್ಪುನು. ಎನ್ನ ಪೂರ ಉಲ್ಟ, ಇಂಕ್ ಫ್ರೈಕ್ ಮಲ್ಲ ಮಲ್ಲ ಬೋಡು, ಐಕ್ಕೋಸ್ಕರ ಫ್ರೈಕ್ ದೆತ್ತೆ ಮಲ್ಲ ಮಲ್ಲ. ಒಂದು ಎಲ್ಲ ಸಾರುಗಂದು ಸಾರುಗಳು ಇತ್ತಿತ್ತು ಮಲ್ಲ ಮಲ್ತಂಡ ಎಡ್ಡೆ ಒಂದು ಉಂದೇನು ರಡ್ ರಡ್ಡ್ ಪೀಸ್ ಮಲ್ಪು ಎಲ್ಲ ಸಾರುದು. ಅಂಚ ಒಂದು ನಾಲ್ ಮೀನು ದೆತ್ತೆ ದೀಯೆ. ಇಪ್ಪುನು ಮೂಜಿ ಜನ, ನಾಲ್ ಮೀನು ದೆತ್ತೆ. ಒಂಜಿ ಪುಚ್ಚೆಂಡ ತೆಂಗಿ ಮೀನ್ದ, ಐಕ್ಕೋಸ್ಕರ ನೆಕ್ ಉಂದೇನು ಫ್ರಿಜ್ ಇಡುಪೆ. ಒಂದೇಕಿತ್ತೆ ಮಸಾಲ ಕನಾವೊಡು ಕನತದಾಂಡ್. ಯಾನ್ ಸುರುಕು ಮೀನ್ ದಾಯ ಮಲ್ತೆನ್ ಪಂಡ ಇತ್ತೆ ಅಂಗಡಿ ಪೋನಾಗ ಕೂಡ ಉಂದೇನು ಈತ ಮಲ್ಲ ಡ್ರೆಸ್ ಒಂಜಿ ದೆಪ್ಪೊಡಾಪುಂಡು. ಐಕ್ಕೋಸ್ಕರ ಒರ ಮೀನ್ ಮಲ್ತೆಂಡ ಬೇತೆ ಡ್ರೆಸ್ ಪಾಡೊಂದು ಪೋಂಡ ರಗಲೆ ಪುಜಿಂದು. ಅಂಚ ಜಿಯನ್ನ ಪೊಪ್ಪಾಗ ಇತ್ತೆ ಕೂಡ ಅಂಗಡಿ ಪೋಪೆ, ಕೂಡ ಗಡಿ ಗಡಿ ಕೇಂದ್ರ ಶುರು ಮಲ್ತೆನೆ ನೆರ್ಪೇರು, ಒರಾನೆ ಕನತ್ ದೀವೊಡು ಉಂದು. ಐಕ್ಕೋಸ್ಕರ ಯಾನೆ ಪೋಪೆ ರಗಲೆನೆ ಪೊರ್ಚಿಂದು. ಮೀನು ಮಾತ್ರ ಫ್ರೆಶ್ ಉಂಡು, ಲಾಯ್ಕುಂಡು ಮಲ್ಲ ಮಲ್ಲ ಮೀನು. ಉಂದು ಮಲ್ಲ ಮಲ್ಲ, ಒಂದು ಮಾತ್ರ ಎಲ್ಲೆಲ್ಲಿ ಉಂಡು. ಅಲ್ಲೇ ಹೆಚ್ಚಿದಾದ ಮಲ್ಪೊನು ಈತಿ ತಿಕ್ಕಂಡತ. ಅಂಚ ಪೋಯ್ ಬಲೆ, ಯಾನ್ ಪೋಯ್ ಪನ್ಪೆ. <laughs> ಉಂದೆನ್ ದೀಕ ಸುರುಕು ಫ್ರಿಜ್ ಐಡೊಕ ಯಾನ್ ಪಿದಾಡ್ದು ಬೊಕ್ಕ ತಿಕ್ಕುವೆ ನಿಕ್ಲೆಗ್. ಅಡ್ಪರ ಒಚ್ಚಾರ ಪೂರ ಉಂಡು. ಯಾನ್ ಎನ್ನೊಂದುಲ್ಲೆ ಅರ್ತದು ಒಚ್ಚಿದ್ ಬೊಕ್ಕ ಪೋಪೆ ಇಂದ್ ಅಂಗಡಿಗೆ. ತೂಕ ಎಂಚ ಆಪುಂಡು ಉಂದು. ಎನ್ನ ಮೀನ್ ಕ್ಲೀನ್ ಮಲ್ಪುನ ಪೂರ ತೋಜಪಾಯ ನಿಕ್ಲೆಗ್. ಐಡ್ದ್ ಬೊಕ್ಕ ಅರ್ತದು ಒರೆಸದ್ ಪೂರ ಆಂಡ್. ಕುಂಟುಲ ಇತ್ತಡ್ ಪಿದಾಯ್ಡ್ ಐನ್ ಪೂರ ದೇತದ್ ಉಲಾಯ ಪಾಡ್ದ ಬುಡಿಯ. ದಾದ ಪಂಡ ನನ ಐನ್ ಒಂಜಿ ಮರ್ತ್ ದೀವೊಡುಂದು. ಒರ ಪೂರ ಕೆಲಸ ಅಂಡ ಬೊಕ್ಕ ರಾತ್ರಿ ಕುಲೊಂದು ಮರ್ತ್ ದೀವೊಲಿ, ಅವು ಅಂಡ ರಗಲಿಜ್ಜಿ ಅಂಚ. ಬೊಕ್ಕ ಎನ್ನ ಒಂಜಿ ವೇಷ ದೆತ್ತದ್ ಬೊಕ್ಕ ಒಂಜಿ ವೇಷ ಪಾಡೊಂದೆ, ಅಂಗಡಿ ಬಾರುಂಡತೆ, ಐಕ್ಕೋಸ್ಕರ ಈ ಜನಲ ಕುಲೊಂದುನು. ಸುರುಕು ಪೋದು ಬರ್ಪೇನೆ ಅಂಗಡಿ, ಮಸ್ತ್ ಲೇಟ್ ಆಪುಂಡು ಅತೆ. ಇಜ್ಜಿಂಡ ಅಡಿಗೆ ಮಲ್ಪರ್ಲ ಲೇಟ್ ಆಪುಂಡು. ನುಪ್ಪುಲ ನನ ಮಲ್ಪೊಡು. ಒಟ್ಟಿಗೆ ದಾಲ್ಲ ಆಂಡ ದಾಲ್ದೆ ಮಲ್ಪೆ, ಅತ್ತಂಡ ಟೊಮೆಟೊ ಸಾರು ಮಲ್ಪೆ. ಈ ನನ್ನ ನನಲ ಆತು ಜನ. ಸುರುಕು ಟೊಮೆಟೊ ಉಂಡ ತೋಡು ಫ್ರಿಜ್ ಟೊಮೆಟೊ ಉಂಡು ಫ್ರಿಜ್. ಯಾನ್ ಇನ್ನೆ ಟೊಮೆಟೊ ಇಜ್ಜಿಂಡ ಕುಡ ಎಂಕ್ ಟೊಮೆಟೊ ಕನಾವಡ ಒಂದು ಟೊಮೆಟೊ ಉಂಡು. ತೂಕ ಏನ ಮಲ್ಪೊನು ಒಂದು ಪೋದು ಬರ್ಪೇನೆ ಸುರುಕು.
ಬಯ್ಯದ ದೀಪ ಜಿಯಾಂಡ ದೀಪವನ ಅದಿಲೆ ಐತ ಮಿತ್ತದಿಲೆ ಅಲ್ಲ ಐತ ಉಲಾಯಿ ಉಂಡು.
ಮಿಟನ ಕೈ ಬತ್ತೊಂಡ್ಲೆ.
ಹ್ಮ್ ಹಾ ದೀಲೆ. ಸ್ವಾಮಿ ಅಲ್ಪ್ಲೆ ಅಡ್ಡ ಇರ್ಬೂರ್ ಬೇರೆ. ಮಾರ್ಕೆಟ್ ಪೋದುಲ ಬತ್ತ ದಾದ ಪಂಡ ಇತ್ತೆ ಮೀನ್ ಫ್ರೈ ರೆಡಿ ಮಲ್ತೊಂದುಲ್ಲೆ. ಆ ಮೀನ್ ಫ್ರೈ ಒಂಚೂರು ಮಸಾಲ ಪಾಡಿ ಇದು ಒಂಚೂರು ಮುಂಚಿದ ಪೊಡಿ ಜಿ ಅಂತೀರ ತೂದು ಬಲೆ. ಮುಂಚಿದ ಪೊಡಿ ಒಂಚೂರು ಬೊಕ್ಕ ಒಂಚೂರು ಒಂದು ಏನ ಮೀನ್ ಫ್ರೈ ಇತ್ತ ಮಸಾಲ ಒಂಚೂರು ಉಪ್ಪು ಪಾಡಿಯೆ. ಪುಂಕಿದ ಪುಲಿ ಪಾಡೊಂದುಲ್ಲೆ ಮೀನು ಫ್ರೈ ವೆನಗರ್ ಇತ್ತಂಡ ವೆನಗರ್ ಪಾಡುವೆ. ವೆನಗರ್ ಕನತೀತನ ಇಜ್ಜೆ ಐಕ್ಕೋಸ್ಕರ ಪುಂಕೆದ ಪುಲಿ ಪಾಡ್ನಿ. ವೆನಗರ್ ಎಡ್ಡೆ ಹಾಕೊಂಡು ಸೊ ದಪ್ಪನೆ ಮಲ್ತೆ. ಮೀನಿಗೆ ಕಟ್ಟು ಪಾಡ್ರೆ ಎಂಕ್ ಮದತ್ ಪೋದಿತ್ತುಂಡು. ದಾದ ಪಂಡ ಮೀನ್ ಮಲ್ಪುನಗನೆ ಪಾಡ್ದಿಂಡ ಈಸಿ ಆಪುಂಡು. ಕುಡೊಂಜಿ ಎಂಕ್ ಕೆಲಸ ಆದ್ ಪೋಂಡು. ಮಾತ್ರ ಹೆಚ್ಚ ಮೀನ್ ಇತ್ತಿಜತೆ ಒಂಜಿ ನಾಲೆ ಮೀನ್ ಇತ್ತಿನೆರ್ದಾತ್ರ ದಾಲ ಬಂಗ ಇಜ್ಜಿ ಎಂಕ್.
ಸುರುಕೊಂಜಿ ಮೀನುಗ್ ಮಸಾಲ ಪಾಡ್ದಿಯಂಡ ಎನ್ನ ಉಪ್ಪು ಬೊಕ್ಕ
ಮೀನುಗೆ ಏಪಲ ನಮ ಫ್ರೈ ಮಲ್ಪುನಗ ಕಟ್ ಕಟ್ ಮಲ್ತಂಡ ಸೈಡ್ ಸೈಡ್ ಪುಲಿ ಮುಂಚಿ ಪೂರ ಎಡ್ಡೆಡ್ ಒಯ್ತೊಂಡು ಎಡ್ಡೆ ಟೇಸ್ಟ್ ಬರ್ಪುಂಡು.
ಟೊಮೆಟೊ ಸಾರು ನನ ಮಲ್ತದ್ ಮುಗಿಪುನಗ ಉಂದು ಎಡ್ಡೆ ಒಯ್ತೊಂಡತೆ ಐಕ್ಕೋಸ್ಕರ ಇಂಚ ಮಲ್ತೊಂದುಲ್ಲೆ ಯಾನ್.
ಅಂಚಾದ್ ಮೂಲು ಐಕೋಸ್ಕರ ಯಾನ್ ಕಟ್ ಮಲ್ತೊಂದುಲ್ಲೆ. ಪೂರ ಮಸಾಲ ಪೂರ ರೆಡಿ ಮಲ್ತಿ ಬೊಕ್ಕ ಎಂಕ್ ನೆನಪಾಯಿನಿ ಕಟ್ ಮಲ್ದಿಜಿ ಇಂದ್. ಮೀನ್ ಫ್ರೈ ಪೂರ ಮಲ್ಪ ತರಕಾರಿ ಮಲ್ಪುನ ಕಶ್ಪುಡ್ದುಲ ಮೀನ್ ಫ್ರೈ ಆವಡ್ ಮೀನ್ ಕಶ್ಪು ಆವಡ್ ಕೋರಿದ ಕಶ್ಪು ಮಲ್ಪುನ ಪಂಡ ಎಂಕ್ ಮಸ್ತ್ ಇಷ್ಟನೇ. ಮಸ್ತ್ ಖುಷಿ ಆಪುಂಡು. ದಾಯೆ ಪಂಡ ಅವು ಎನ್ನ ಫೇವ್ರೇಟ್ ಅತೆ ಐಕೋಸ್ಕರ. ತರಕಾರಿಲ ಮಲ್ಪುಜಿ ಇಂದಿಜ್ಜಿ ತರಕಾರಿಲ ಮಲ್ಪುವೆ ಯಾನ್. ಆಂಡ ಎಂಕ್ ಉಂದು ಮಾತ್ರ ಇಷ್ಟ ಮಲ್ತುದು ಮಲ್ಪೆ ಪಂದ್ ಪನೊಲಿ ಯಾನ್. ಫಸ್ಟ್ ಟೈಮ್ ಮಲ್ತೊಂದುಲ್ಲೆ ಎಂಚ ಆಪುಂಡು ಎಂಚ ಆಪುಂಡು ಟೆನ್ಷನ್ ಆವೊಂದಿತ್ತುಂಡು. ದಾಯೆ ಪಂಡ ಉಂದು ಒಂತೆ ಚಪ್ಪೆ ಮೀನ್ ಪಂಡೆರತೆ ಅಂಚಾದ್ ನನ ಉಪ್ಪು ಪುಲಿ ಖಾರ ಒಯ್ತೊಂಡ ಇಜ್ಜ ಅಂದ್ ಅವ್ಲ ಒಂದಿತ್ತುಂಡು. ಐಕೋಸ್ಕರ ಯಾನ್ ಒಂಚೂರು ಖಡಕ್ ಮಲ್ತುದೆ ಉಪ್ಪು ಖಾರ ಪೂರ ಪಾಡ್ದಿತ್ತೆ.
ಮೀನಿಗೆ ಮಸಾಲ ಪಾಡ್ದಿಯೆ ಆಮೇಲೆ ನನ್ನ ಫ್ರಿಜ್ ಹಿಡ್ದು ಇದು ಬಿಡ್ಬೇಕು ದಪ್ಪ ದಪ್ಪ ಪಾಡ್ದು ಬಿಡಿ. ಮಾತ್ರ ಕೈಲಾರ್ಲು ಒಂದು ಮಸ್ತ್ ಖಾರ ಮಲ್ದೆ ಪಂಡ ಚಪ್ಪೆ ಮೀನು ಪಂಡೆರ ದೈಕ್ಕೋಸ್ಕರ. ಫ್ರಿಜ್ ಹಿಡ್ದಿದ್ದು ಬುಡಿಯ ನಾನೇ ನಾನು ಪಟ ಪಟ್ಟ ನುಪ್ಪುಲ ಟೊಮೆಟೊ ಸಾರು ಪೂರ ಮಲ್ತದು ಬೊಕ ಮೀನು ಫ್ರೈ ಮಲ್ಪುನಾಗ ನಿನಗೆ ತಿಕ್ಕುವೇನೆ ದಾದ ಪಂಡ ಒಂದು ನಾರ್ಮಲ್ ಇಪ್ಪುನ ತೇಪದಲ್ಲ ಇಕ್ಕೋಸ್ಕರ ಬೊಕ್ಕ ತಿಕ್ಕ ನಮ್ಮ. ಇಂಚಿಡೆನ್ನ ಟೊಮೆಟೊ ಸಾರ ಒಂದುಂಟು ದಾದ ಪಂಡ ಇಂಚ ಎಣ್ಣೆ ಒಂತೆ ಪೊರ್ತು ಫ್ರೈ ಮಲ್ತಂಡ ಎಡ್ಡೆ ಪರಿಮಳ ಆರ್ಪುಂಡು ಐಕ್ಕೋಸ್ಕರ ಬೊಕ್ಕನೆ ನೀರು ಪಾಡೋಡು ನೆಟ್ಟೆ ಒಂತೆ ನೀರು ಬಿಟ್ಕೊಂಡತೆ ಐಕ್ಕೋಸ್ಕರ. ಟೊಮೆಟೊ ಸಾರು ಲಾಂಡ್ ಮೀನು ಫ್ರೈ ಮಲ್ಪರೆಲ್ಲ ರೆಡಿ ಮಲ್ತೊಂದುಲ್ಲೆ. ಎಣ್ಣೆ ಪಾಡ್ದೆ ಕಾವಲ್ಗೆ ಎಣ್ಣೆ ಬೆಚ್ಚಾಡುಂದು ಅರಿತ ಹಿಟ್ಟುಲ ಮೂಲು ಉಂಡು ಮಲ್ತೊಂದುಲ್ಲೆ. ಮೂಲು ಮೀನೆಲ್ಲ ಎಡ್ಡೆ ಮಸಾಲೆ ಪೂರ ಒಯ್ತೊಂದುಂಡು ಎರಡು ಮೂಜಿ ಗಂಟೆ ಆಂಡತೆ ಅಂಚ ಚೂರು ಲೇಟೆ ಮಲ್ಪೆಂದಿನ್ಯೆ ಬೊಕ್ಕ ಅಜ್ಜಿ ಅನ್ಪಂಡೆ ಮಮ್ಮಿ ಬಡ ಹಾಪುಂಡು ಒಂದು ಅದಕ್ಕೋಸ್ಕರ ಬೊಕ್ಕ ಖಾಲಿ ಮೀನು ಕೊರ್ನಾಯ್ ತಿನ್ಪುಜೆ ಅಂಚ ಮನಸ್ಸು ಕೊರ್ಕಂದು ಫ್ರೈ ಮಲ್ಪರ ರೆಡಿ ಮಲ್ತೊಂದುಲ್ಲೆ. ಫ್ರೈ ಮಲ್ಪುಗ ಬೇಗ ಬೇಗ. ಒಂಜಿ ಕೈಟ್ ಮೊಬೈಲ್ ಒಂಜಿ ಕೈಟ್ ಮೀನು ಮೀನಿಗೆ ಮಸಾಲ ಪಾಡ್ರ ಒಂದು ಇಜ್ಜಿ ಸ್ಟ್ಯಾಂಡ್ ನಾನು ಅದೇ ಪೊಕ್ಕಡೆ ಒಂತೆ ಪೊರ್ತುಗೊಂದು ಒಂತೆ ದೆತ್ತಿಜ್ಜಿ. ಒಂಜಿ ಸೈಡ್ ಕಾಯರ ಬುಡಿಯೆ ಈ ಜನದಲ್ಲಿ ಏನ ನಾಡ್ನು ಅವು ಬಂದು ಗಡಿ ಗಡಿ ಐತು ಇದೆ ಪಾಡ್ನು ಒಂಜಿ ಆ ಸೋಪು ಒಂದು ಎರ ಬಿಡ್ಪುಜಿ ಒಂಜಿ ಅದೇ ದಂಟೆ ಕನಾರ ದಂಟೆ ಕನಪುನು ಪೊಕ್ಕ ದಕ್ಕುವೆ ಉಲೇ ಬಾರ್ಲ ಪಾಡಿಗೆ ಆಪುಂಡ ಪೊಯ್ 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 ಪೊಯ್.
ಹ್ಞೂ ಕೂಡ ಬಾಲ್ ಉಲಯ ಪಾಡ್ರ ಬಲ್ಲಿ. ಆ ಅಲ್ಲ ಇಂದಾ. ದಂಟೆ ಉಲಯ ದೀಪೆ ನನ್ನ ಬರ್ಚಾತ. ಅಜ್ಜೇರು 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 ಅತ್ತೇರು ಅಜ್ಜೇರು. ಹ್ಞೂ ಅಂದ ಅಂಚ ಮಲ್ಪರ. ಅಜ್ಜೇರು ಅಂಚ ಹೋಗುನಾ ಈರೇ ಪತೀನಿ ಅಪ್ಪ ಮೊಬೈಲ್ ತೂತನಾ ಆತ ಬಗ್ಗು ಏರಿತ್ತ ಅಜ್ಜೇರು ಆತ ಅಜ್ಜೇರು ಆತಂಡ ಇತ್ತೆ. ಯಾವ ದಂಟೆ ಇಂಚ ಕೊರಿ ಕಣ್ಣು ಗುಟ್ಟುಸಿ ನಾನು. ಸೂಪರ್ ಆಂಡ್ ಸೂಪರ್ ಆಂಡ್ ಬಾಲ್ ತಿತ್ತು ಪಾಡ ಚಡಿಕ್ ಅಂಚಿ ಗೊಬ್ಬುಲಂತ ಆಯ್ತಾ ಸೋಪದ ಅಡಿಕಲ ಪಾರ ಬಲ್ಲಿ. ಒಂಜಿ ಸೈಡ್ ಮೀನು ಫ್ರೈ ಆಂಡ್ ಲಾಯ್ಕಡೆ ಈ ಸೈಡ್ ಮಗತ ಪಾಡ್ಯ ಉಲಾಯಿ ಒಂಚೂರು ಫ್ರೈ ಆವರ ಬಾಕಿ ಉಂಡು. ಎಣ್ಣೆ ಒಂತೆನೆ ಪಾಡ್ದೆ ಪಂಡ ವೇಸ್ಟ್ ಆಪುನತ್ತೆ ಬೆನ್ ಎಣ್ಣೆ ಐಕೋಸ್ಕರ. ಮೀನು ರವೆ ಫ್ರೈ ಆತು, ಮೀನು ಅರಿತ ಪೊಡಿ ಫ್ರೈ. ಯಾನ್ ರವೆ ಫ್ರೈ ಪನ್ ಪನೊಂದಿಲ್ಲ ಐಕೋಸ್ಕರ. ಜಿ ಅನ್ನ ವನಸ್ ರೆಡಿ ಆಂಡ್ ಮೊದಲೇ ಟೊಮೆಟೊ ಸಾರು, ಮೀನು ಫ್ರೈ, ನುಪ್ಪು. ಆ ಜನ ತುಲ ಅವಳು ಪೋದು ಕುಲ್ದುನು ಗುಂಗುನು ಬುರ ಬೇಗ ಬಲ್ಲ ವನಸ್ ಮಲ್ಪರ ಬಡಾಪುನ್ ಪನ್ನೀರ್. ಹ್ಞೂ ಇತ ಕನತ ದಿನ ಬಡಾಪುಜಿ.